ಹೇಳಬಾರದು ನಮ್ಮ ವೇದಿಕೆಯಲ್ಲಿ. ಯಾಕಂದ್ರೆ ನನಗೂ ಒಂದು ಜವಾಬ್ದಾರಿ ಇದೆ. ನಾನು ಕೂಡ ಪ್ರಮುಖವಾಗಿ ಆ ಹೋರಾಟದಲ್ಲಿ ಭಾಗವಹಿಸಿದವನು. ನಾನು ಏಳ್ನೂರ ಹನ್ನೆರಡು ಕಿಲೋಮೀಟರ್, ಒಂದು ಕಿಲೋಮೀಟರ್ ಕೂಡ ನಾನು ಬಿಡದೆ ನಡೆದಂಥವನು ಗುರುಗಳ ಜೊತೆಗೆ. ಆದರೆ ಇವರು ವೇದಿಕೆ ಎಲ್ಲ ವೇದಿಕೆಯಲ್ಲಿ ಬಳಕೆ ಮಾಡಿಕೊಂಡ್ರು. ಅದನ್ನ ಹಿಂದೂವಾಗಿ ಹಿಂದೂ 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 ಅಂತ. ನಮಗೆ ಧರ್ಮ ಇದೆ, ನಮ್ಮದು ಲಿಂಗಾಯತ ಧರ್ಮ ಇದೆ ನಮ್ಮದು. ಇವರು ತಮ್ಮ ವೈಯಕ್ತಿಕವಾಗಿ ಒಮ್ಮೆ ಬಸವಣ್ಣವರು ಬೈತಾರ, ಮತ್ತೆ ಎಲ್ಲರನ್ನೂ ಬೈತಾರ. ಇದು ಅವ್ರ ಅವ್ರ ನಡೆ ಇದು. ಅವಾಗ ಆ ಯಡಿಯೂರಪ್ಪನವರು ಬೈದಾರೆ, ಈಗೂ ಬೈತಾರಲ್ಲ. ಹೊತ್ತೊಂಟ್ರ ಬೆಳಿಗ್ಗೆ ಹೊತ್ತೊಂಟ್ರ ಯಡಿಯೂರಪ್ಪನ ಯಡಿಯೂರಪ್ಪನವ್ರ ಮಗನ ಅವ್ರು ಬೇಯಿಲ್ಲ ಅಂದ್ರೆ ಅವರಿಗೆ ಊಟ ತಿಂದಿದ್ದು ಅರಗದೇ ಇಲ್ಲ.
ಹಿಂದೆ ಇದೇ ಸ್ವಾಮೀಜಿ ಅವ್ರನ್ನ ಟಿಕೆಟ್ ಕೇಳೋಕೆ ಡೆಲ್ಲಿಗೆ ಕರ್ಕೊಂಡು ಹೋದಾಗ ರಾಜಕೀಯ ಅಂಶವೂ ಇದೆ ಅನ್ನೋ.
ನೋಡಿ, ಸಮಾಜದ ವ್ಯಕ್ತಿಗಳಿಗೆ ಬಹುತೇಕ ನಾವು ಜನಪ್ರತಿನಿಧಿಗಳು ಬಹಳಷ್ಟು ಜನಕ್ಕೆ ಅವರು ಸಹಾಯ ಮಾಡಿದ್ದಾರೆ, ಗುರುಗಳಾಗಿ ಅವ್ರ ಜೊತೆಗೆ ನಿಂತಿದ್ದಾರೆ. ಆದ್ರೆ ಇವತ್ತು ಸಮಾಜಕ್ಕೆ ಇವತ್ತು ಹೇಳಿದ್ರಲ್ಲ ನಮ್ಮ ಸುಟಿ ಸಾಹೇಬರು, ಮಂತ್ರಿ ಮಾಡಂತ ಹೇಳ್ಬೋದು, ಮುಖ್ಯಮಂತ್ರಿ ಮಾಡಂತ ಹೇಳ್ಬೋದು, ಆದ್ರೆ ಒಂದು ಪಕ್ಷ ನಿರ್ಣಯ ತೆಗೆದುಕೊಂಡೈತಿ ಇಲ್ಲಿ, ಅದು ಬಹಳ ಮುಖ್ಯವಾದಂಥದ್ದು. ಒಂದು ಪಕ್ಷದ ಅಡಿಯಲ್ಲಿ ನಾವು ಕೆಲಸ ಮಾಡೋದ್ನಾಗ ಪಕ್ಷ ನಿರ್ಣಯದ ನಿರ್ಣಯ ತೆಗೆದುಕೊಂಡಾಗ ಗುರುಗಳು ಸಮುದಾಯ ಎದ್ದಿಂದಿರುವಂಥದ್ದು ಎಷ್ಟು ಸರಿ? ಸರಿನಾ?
ಟಿಕೆಟ್ ಕೇಳಕ್ ಹೋಗಿದ್ದು
ನೋಡ್ರಿ, ಟಿಕೆಟ್ ಕೇಳಕ್ಕೆ ನೋಡಿ, ನಂದಲ್ಲ ಟಿಕೆಟ್ ಕೇಳಕ್ಕೆ ನಾನು ಎಂದೂ ಕರ್ಕೊಂಡು ಯಾರಿಗೂ ಹೋಗಿಲ್ಲ. ನಾನು ಗುರುಗಳನ್ನ ಎಲ್ಲಿ ಬಳಕೆ ಮಾಡಿಲ್ಲ, ರಾಜಕಾರಣವಾಗಿ ನಾನು ಎಲ್ಲಿ ಬಳಕೆ ಮಾಡಿಲ್ಲ.
ನೇರವಾಗಿ
ನಾನು ಅದನ್ನು ಬೇಕಾದ್ರೆ ಬಹಿರಂಗವಾಗಿ ಎಲ್ಲಿ ಬೇಕಂದ್ರೆ ನಿಂತಂದ್ರೆ ಹೇಳ್ತೀನಿ. ಇವ್ರು ಗುರುಗಳು ನಿನ್ನೆ ಒಂದು ಮಾಧ್ಯಮದಲ್ಲಿ ಹೇಳಿದ್ರು, ಏನು ಇವರು ಎಲ್ಲಿದ್ರು, ಪಾದಯಾತ್ರೆ ಪ್ರಾರಂಭ ಆಗಿಂದ ಸಂಘಟನೆ ಆಯ್ತಂತ. ಇವರೆಲ್ಲ ಎಂಬತ್ತೈದು ವರ್ಷ ಎಂಬತ್ತೈದು ವರ್ಷದಿಂದ ಅವರು ಸಂಘಟನೆ ಮಾಡ್ಕೊಂತ ಬಂದಾರ ನಮ್ಮ ತಂದೆಯವ್ರ ಜೊತೆಗೆ. ನಮ್ಮ ತಂದೆಯವರು ಇವತ್ತಿಲ್ಲ, ಆದ್ರೆ ಇವರು ಗುರುಗಳು ಬಂದ್ಮೇಲೆ ಸಂಘಟನೆ ಆತ. ಅವ್ರು ಹೇಳ್ತಾರ ಯಾರ್ಯಾರು ಎಲ್ಲಿದ್ರು ಇವ್ರಿಗೆ ಹೋರಾಟ ಮಾಡಬೇಡ ಅಂತ ಹೇಳಿದಂತೆ. ನಾನು ಕೂಡಲ ಸಂಗಮ ಆಣಿ ಸಂಗಮೇಶ್ವರ ದೇವರ ಮೇಲೆ ನಾನು ಪ್ರಮಾಣ ಮಾಡ್ತೀನಿ, ನಾನು ಯಾವತ್ತೂ ಗುರುಗಳಿಗೆ ಹೋರಾಟ ನಿಲ್ಲಿಸ್ರಿ, ಹೋರಾಟ ಮಾಡಬಾಡ್ರಿ ಅಂತ ಹೇಳಿದವಳ ನಾನು ಅದ್ರ ಜೊತೆಗೆ ನಿಂತವ. ಅವ್ರ ಜೊತೆಗೆ ಯಾರು ಇದ್ದಿದ್ದಿಲ್ಲ, ಇದೇ ಬಸವನಗೌಡರು ಇದ್ದಿದ್ದಿಲ್ಲ, ಇನ್ನೊಬ್ರು ಇದ್ದಿದ್ದಿಲ್ಲ. ಅಲ್ಲಿ ನಾವು ಟ್ರಸ್ಟ್ನವ್ರು ನಿಂತಲ್ಲೇ ಅದು ಹೋರಾಟ ಪ್ರಾರಂಭ ಆಯ್ತು. ಅಲ್ಲಿ ಏನೇನಾಯ್ತು ಅನ್ನೋದನ್ನ ಅದನ್ನ ಸಂದರ್ಭ ಬಂದಾಗ ಬಿಚ್ಚಿಡ್ತೀನಿ. ಇವ್ರು ಎಷ್ಟು ಸಂಸ್ಥೆ ಮಾಡ್ಕೊಂಡ್ರ ಗುರುಗಳು, ಇವ್ರು ವೈಯಕ್ತಿಕ ಎದಕ್ ಬೇಕ್ರಪ್ಪ ಇವ್ರಿಗೆ? ಗುರುಗಳಾದ್ಮೇಲೆ ಧರ್ಮ, ಒಂದು ಧರ್ಮದ ಗುರುಗಳಾದ್ಮೇಲೆ ಒಂದು ಟ್ರಸ್ಟಿನ ಅಡಿಯಲ್ಲಿದ್ದಾಗ ಇವ್ರು ವೈಯಕ್ತಿಕ ಸಂಸ್ಥೆಗಳನ್ನ ಯಾಕೆ ಮಾಡ್ಕೊಂಡ್ರ? ದಾವಣಗೆರೆಗೆ ಹೋಗ್ರಿ, ಒಂದು ದೊಡ್ಡ ಸಂಸ್ಥೆ ಮಾಡ್ಕೊಂಡ್ರ. ಕೂಡಲ ಸಂಗಮದಾಗ ಒಂದು ಶಾಲೆ ಪ್ರಾರಂಭ ಮಾಡಿದ್ದಾರೆ, ಅವ್ರು ವೈಯಕ್ತಿಕ ಸ್ವಯಂ ಘೋಷಿತ. ಯಾಕೆ ಬೇಕು ಇವು ಗುರುಗಳಿಗೆ ಇವೆಲ್ಲ ಆಸೆ? ಆ ಇವತ್ತು ದಾವಣಗೆರೆಯಲ್ಲಿ ಏನೋ ಒಂದು ಕಾಲೇಜು ಸಂಸ್ಥೆಯನ್ನು ನಡೆಸ್ತಾ ಇದಾರಲ್ಲ, ಅದು ಎಷ್ಟು ಸ್ವಂತ ಕಟ್ಟಡ, ಸ್ವಂತ ಜಾಗೆ, ಅದಕ್ಕೆ ದುಡ್ಡು ಎಲ್ಲಿಗೆ ಬಂತು ಗುರುಗಳಿಗೆ?
ಅಲ್ಲ ಸರ್, ಈಗ ಬೈಲಾದಲ್ಲೇನೆ ಇದೆ ಅಲ್ಲ, ಈಗ ಮಾಡ್ಕೋಬಾರ್ದಂತ ಆದ್ರೂ ಕೂಡ ನೀವು ಇಲ್ಲಿವರೆಗೂ ಯಾಕೆ ಸುಮ್ಮನೆ ಇದ್ರಿ? ಮಾಡೋಕ್ ಹೋಗೋರಿಗೆ ನಿಮ್ ಬೈಲಾದಲ್ಲಿ, ಟ್ರಸ್ಟ್ ಬೈಲಾದಲ್ಲಿ ಯಾವುದೇ ವೈಯಕ್ತಿಕ ಆಸ್ತಿ ಮಾಡಬಾರ್ದು ಅಂತ ಇದೆ ಇಲ್ಲ?
ಇಷ್ಟಕ್ಕೆಲ್ಲ ಅವಕಾಶ ಕೊಟ್ರಲ್ಲ.
ವೈಯಕ್ತಿಕ ಮಾಡ್ಕೋಬಾರ್ದಂತ ನಮ್ಮ ಟ್ರಸ್ಟ್ ಅಲ್ಲಿ ಇದೆ. ಅವ್ರಿಗೆ ಹಲವಾರು ಬಾರಿ ನಾವು ತಿಳಿಸಿದೀವಿ ಇದನ್ನ.
ಮತ್ತೆ ಯಾಕೆ ಯಾಕೆ ಅವಕಾಶ ಕೊಟ್ರಿ ಅಂತ ಇಲ್ಲಿವರೆಗೂ?
ಅಲ್ಲ, ಅವಕಾಶ ಕೊಟ್ರಿ ಅಂದ್ರೆ
ನೋಟಿಸ್ ನೋಟಿಸ್ ಕೂಡ ನಮ್ಮ ಅಧ್ಯಕ್ಷರು ನೋಟಿಸ್ ಕೂಡ ಕೊಟ್ಟಿದ್ದಾರೆ ಅವ್ರಿಗೆ ಒಂದ್ಸಾರಿ, ಅದಕ್ಕೆ ಉತ್ತರ ಕೂಡ ಕೊಟ್ರ ಅವರು.
ಅಲ್ಲ, ಮಾತಾಡಿದ್ದು ಕೊಟ್ಟಿದಾರ ಅವ್ರು.
ಸರ್, ಈಗ ಸರ್ ಈಗ
ಈ ಆಸ್ತಿ ಬಗ್ಗೆ ಏನಾದ್ರು ಕೊಟ್ಟಿದಾರ
ಮಾತಾಡಿದ್ದು ಕೊಟ್ಟಿದಾರ,
ತಾವ್ ಹೇಳಿದ್ರಿ ಹೊರಗಡೆ
ಅಂತ?
ಆಸ್ತಿ ಆಸ್ತಿ ಮಾಡ್ಕೊಂಡಿದ್ದು ಕೊಟ್ಟಿಲ್ಲ.
ಟ್ರಸ್ಟ್ ಪರ್ಯಾಯವಾಗಿ ಮಾಡ್ಕೊಂಡಾದ್ರೆ ಒಂದು. ಈಗ ತಾವೇ ನೇರವಾಗಿ ಹೇಳ್ತಾ ಇದ್ರೆ ಅವ್ರು ಮುಂದಿನ ಚುನಾವಣೆಗೆ ತಯಾರಿ ಮಾಡ್ತಾರೆ.
ಹೌದೌದು,
ಇಷ್ಟೆಲ್ಲ ಗಮನಕ್ಕಿದ್ದ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಯಾಕೆ ಹಿಂದೆ ಇಟ್ಟು?
ಇತ್ತೀಚೆಗೆ ಆದಂತ ಬೆಳವಣಿಗೆಗಳು ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಈ ಇತ್ತೀಚೆಗೆ ಈ ಮೂರು ವರ್ಷ ನಾವೇನು ಹೋರಾಟ ಮಾಡಿದ್ವಿ, ಮೂರು ವರ್ಷ ಹೋರಾಟ ಮಾಡಿದಾಗ ಪಕ್ಷಾತೀತವಾದ ಹೋರಾಟ ಇತ್ತು ನಮ್ದು.
ಅಲ್ಲ, ನೀವು ಸುಧಾರಿಸ್ಕೊಂಡ್ರಿ ಅಂತ ಹೇಳ್ತಾರಲ್ಲ.
ನಮ್ಮ ಹಿಂದಿನ ಅಧ್ಯಕ್ಷರು ಹಿಂದೆ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಾರ, ಅವ್ರಿಗೆ ಇದೇ ನಡು ನಡವಳಿಕೆಗಳಿಗೆ ಅವ್ರಿಗೆ ಸರಿಯಾಗಿ ನಡ್ರಿ ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ.
ಆದ್ರೂ.